ಓಕೆನಾ?
ಸರ್, ಇವತ್ತು ಕೇಂದ್ರ ಸಚಿವರು ಬಂದಿದ್ರು.
ಕೇಂದ್ರ ಸಚಿವರು ರಾಜ್ಯದಲ್ಲಿ ನಿನ್ನೆಯಿಂದ ಕೆಲವು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಏನು ಬಂದಿದ್ದರು,
ಇದೇ ಮಾಡಿ.
ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸೌಹಾರ್ದತೆಯ ಒಂದು ಭೇಟಿ, ದೇವೇಗೌಡರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಬಂದಂಥದ್ದು.
ಏಯ್ ಅಣ್ಣ, ಆಡಿಯೋ ಬರ್ತಿಲ್ಲ ಕಣ ನಂದು. ಮೇಲೆ ಹೇಳು
ಆದರೆ ಅವರು ಬಂದಂಥ ಸಂದರ್ಭದಲ್ಲಿ ಈಗಾಗಲೇ
ಶಿವು.
ಈ ಕೊಬ್ಬರಿಗೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಮ್ಮ ರೈತರು ಈಗಲೂ ಸಹ ನಿರಾಸೆಯಲ್ಲಿದ್ದಾರೆ. ಇತ್ತೀಚೆಗೆ ನಾನು, ದೇವೇಗೌಡರು, ರೇವಣ್ಣವರು ನಾವೆಲ್ಲ ಕೇಂದ್ರದ ಒಂದು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದಾಗ ಮತ್ತು ಮಂತ್ರಿಗಳ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಈಗ ಇನ್ನೂರೈವತ್ತು ರೂಪಾಯಿ ಜಾಸ್ತಿ ಮಾಡ್ತಕ್ಕಂಥದ್ದು ತೀರ್ಮಾನ ಕೊಟ್ಟಿದ್ದಾರೆ. ನಾನು ಅದ್ರ ಬಗ್ಗೆನೂ ಈಗ ಚರ್ಚೆ ಮಾಡಿದ್ದೇನೆ. ಅದು ಸ್ವಲ್ಪ ಇನ್ನೂ ನಮ್ಮ ರೈತರಿಗೆ ಅನುಕೂಲ ಆಗೋದಿಲ್ಲ ಮತ್ತು ಕೆಲವು ಗೈಡ್ಲೈನ್ಸ್ ಇಟ್ಟಿದ್ದೀರಿ ಅದಕ್ಕೆ ಪರ್ಚೇಸ್ ಮಾಡಲಿಕ್ಕೆ ನಫೆಡ್ಡಿಂದ ಹಲವಾರು ಸಮಸ್ಯೆಗಳಿದೆ ಅಂತಕ್ಕಂಥ ಚರ್ಚೆ ಮಾಡಿದ್ದೇನೆ. ಈಗ ಅವರು ಮುಂದಿನ ವಾರ ಹದಿನೈದನೇ ತಾರೀಕು ನಂತರ ದೆಹಲಿಗೆ ಬರಲಿಕ್ಕೆ ಹೇಳಿದ್ದಾರೆ ನನಗೆ. ಅದರ ಜೊತೆಗೆ ಇನ್ನೊಂದು ರಾಜ್ಯದ ನಮ್ಮ ಕಾಡುಗೊಲ್ಲ ಸಮಾಜದ ಸಮಸ್ಯೆ ಏನಿದೆ ಅದನ್ನು ಆದಷ್ಟು ಬೇಗ ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ಬರೋದಕ್ಕಿಂತ ಮುಂಚೆ ಆ ಒಂದು ಕಾಡುಗೊಲ್ಲ ಸಮಾಜದ ಮೂವತ್ತು ಮೂವತ್ತೈದು ವರ್ಷಗಳ ಬೇಡಿಕೆ ಏನಿದೆ ಅದನ್ನು ಜಾರಿಗೆ ತರಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡಿದ್ದೇವೆ ಇವತ್ತು ಸಹ. ಅದು ಎರಡು ಪ್ರಮುಖವಾಗಿ ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥದ್ದು ನಮ್ಮ ಈಗಿನ ಕೇಂದ್ರ ಸಚಿವರಿಂದ ಅದರ ಬಗ್ಗೆಯೂ ಚರ್ಚೆ ಮಾಡಿದ್ದೇವೆ. ಅಂದರೆ ಇದು ಒಂದು ಸೌಹಾರ್ದಯುತವಾದಂಥ ಭೇಟಿ, ಬೇರೆ ಇದರಲ್ಲೇನು ವಿಶೇಷತೆ ಏನಿಲ್ಲ.
ಸರ್, ಡೆಲ್ಲಿ ಡೆಲ್ಲಿಗೆ ಡೆಲ್ಲಿ ವಿಚಾರಕ್ಕೆ ಏನು ಎಷ್ಟನೇ ತಾರೀಕು ಹೋಗ್ತಾ ಇದ್ದೀರಾ ಸರ್? ಏನು
ಇದು ನನಗೆ ಹದಿನೈದನೇ ತಾರೀಕು ಮೇಲೆ ಬರಲಿಕ್ಕೆ ಹೇಳಿದ್ದಾರೆ, ಸಮಯ ಕೊಡ್ತಾರೆ.
ಈ ಯಾವ
ಅದೇ ಈ ಕೊಬ್ ಕೊಬ್ಬರಿ ವಿಷಯದಲ್ಲಿ ಸಮಸ್ಯೆ ಏನಿದೆಯಲ್ಲ ಅದರ ಬಗ್ಗೆ ನಾನು ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದೇನೆ ಇವತ್ತು, ಇರ್ತಕ್ಕಂಥ ನ್ಯೂನತೆಗಳ ಬಗ್ಗೆ. ಅದನ್ನು ನನಗೆ ನಮ್ಮ ಇಲ್ಲಿಯ ಒಂದು ಎರಡು ಮೂರು ಜನ ಪ್ರಗತಿಪರ ರೈತರನ್ನು ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೇನೆ ನಾನು. ಅವ್ರನ್ನೂ ರೈತರನ್ನು ಕರ್ಕೊಂಬರಬೇಕು ಒಂದು ಮೂರು ನಾಲ್ಕು ಜನ, ಅದಕ್ಕೆ ಸಮಯ ಕೊಡಿ ಅನ್ನೋದನ್ನು ಹೇಳಿದ್ದೇನೆ. ಹದಿನೈದು ಹದಿನಾರನೇ ತಾರೀಕು ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ.
Sir, ಸಂಕ್ರಾಂತಿಯ ಸಂಕ್ರಾಂತಿ Sir ಸಂಕ್ರಾಂತಿಯ ನಂತರ ಕೇಂದ್ರ ಸಚಿವ ಆ, ಒಂದು ಸಂಪುಟ ಏನಿದೆ ಅದು
Sir, Kumaraswamy central minister.
ಸ್ಥಾನ ಕುಮಾರಸ್ವಾಮಿ ಅವ್ರಿಗೆ ಸಿಗುತ್ತೆ.
ರೀಶಫಲ್ ಆಗುತ್ತೆ. ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗ್ತಾರೆ.
ನಾನು ಅದು ಯಾವುದರ ಬಗ್ಗೆನೂ ಚಿಂತೆ ಮಾಡಿಲ್ಲ ಬ್ರದರ್.
ಹಾ ಸರ್.
ನನ್ನ ಚಿಂತೆ ಇರೋದು ಇವತ್ತು ಮೈತ್ರಿಯ ಒಂದು ಸಂಬಂಧ ಏನು ಬೆಳೆಸಿದ್ದೇವೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳು ಈ ಬಾರಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಮೈತ್ರಿ ಒಂದು ಹಿನ್ನೆಲೆಯಲ್ಲಿ ಅಷ್ಟು ಸ್ಥಾನಗಳನ್ನು ನಾಡಿನ ಜನತೆಯ ಆಶೀರ್ವಾದದಲ್ಲಿ ಗೆಲ್ಲಬೇಕು ಅನ್ನೋದೇ ನನ್ನ ಮುಂದೆ ಇರತಕ್ಕಂಥ ಅಜೆಂಡಾ.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರದಲ್ಲಿ ಈಗ ಮಂತ್ರಿಯಾಗಿ ಏನು ಮಾಡ್ತೀರಿ?
ಹ್ಮ್
ಈಗ ಮಂತ್ರಿ ನೀವೇನೀಗ ಮಾಧ್ಯಮದಲ್ಲಿ ಮೂರು ನನಗೆ ಗೊತ್ತಿಲ್ಲ, ಅದು ಮಾಧ್ಯಮದಲ್ಲಿ ಇದೇ ಒಂದು ದೊಡ್ಡ ಸುದ್ದಿ ಮಾಡಿದ್ದೀರಿ.
ಹ್ಮ್ ಹ್ಮ್
ಈಗ ಅದು ನಿಮ್ಗೆ ಯಾವ್ಯಾವ ಮೂಲಗಳಿಂದ ಬಂದಿದೆಯೋ ಗೊತ್ತಿಲ್ಲ ನನಗೆ.
ಯಾ ಸರ್. ಹ್ಮ್ ಹ್ಮ್
ಆದರೆ ಒಂದು ನಾನು ಹೇಳ್ತಕ್ಕಂಥದ್ದು, ಈಗ ನ ಆ ಒಂದು ಪ್ರಕರಣ ನೀವೇನು ಹೇಳ್ತಾ ಇದ್ದೀರಿ, ಈಗ ಚುನಾವಣೆಯ ದಿನಾಂಕಗಳು ಬಹುಶಃ ಫೆಬ್ರವರಿ ಎಂಟನಲ್ಲಿ ಘೋಷಣೆ ಆದರೆ ಅಲ್ಲಿ ನಿಮಗೆ ಕೋಡ್ ಆಫ್ ಕಂಡಕ್ಟ್ ಬಂದರೆ ಮಂತ್ರಿಯಾಗಿ ಏನು ಮಾಡ್ತೀರಿ?
ಹ್ಮ್ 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 ಯಾವ ಯೋಜನೆ ಜಾರಿ ಮಾಡೋಕ್ಕಾಗಲ್ಲ.
ಅದರ ಅದರಿಂದ ಈಗ ಅದರದ್ದು ಅನವಶ್ಯಕ.
ಹ್ಮ್ ಹ್ಮ್
ಕೇಂದ್ರದಲ್ಲಿ ಮಂತ್ರಿ ಆಗೋದು ಅದೆಲ್ಲ ನನ್ನ ತಲೆಗೆ ಹಚ್ಕೊಂಡಿಲ್ಲ.
ಹ್ಮ್ ಹ್ಮ್
ನನ್ನ ಮುಂದೆ ಇರೋದು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ಲಬೇಕು. ಕಾಂಗ್ರೆಸ್ನ ದು ಅವರ ದುರಹಂಕಾರ ಇದೆಯಲ್ಲ, ಪಾಪ ದೇವೇಗೌಡರು ನಿನ್ನೆ ಏನು ಹೇಳಿದ್ದಾರಲ್ಲ, ಇದೆಲ್ಲ ಗಮನಿಸ್ತಾ ಇದ್ದೇನೆ.
ಹ್ಮ್ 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 ಇವತ್ತು ಕೂಡ ಹೇಳಿದ್ದಾರೆ ಸರ್.
ಹೇಳಿದ್ದಾರೆ, ಅವ್ರು ಏನೇನು ಮಾಡ್ಕೊಂಬಂದಿದ್ದಾರೆ ಇದೆಲ್ಲ ನೋಡಿದ್ದೀವಲ್ಲ.
ಹ್ಮ್
ಜೆ ಡಿ ಎಸ್ನ ಮುಗಿಸ್ಲೇಬೇಕು ಅನ್ನೋದೇ ಅವರ ಅಜೆಂಡಾ ಅಲ್ವೇ ಆ ಇಬ್ಬರು ನಾಯಕರದು.
ಹ್ಮ್ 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 ಹ್ಮ್
ಈಗಲೂ ಸಹ ಅವ್ರಿವ್ರ ಮನೆ ಬಾಗಿಲನ್ನ ಯಾಕೆ ತಡ್ತಾರೆ? ಪಾಪ ಯಾವುದೋ ಒಂದು ಕಾನ್ಸ್ಟಿಟ್ಯೂನ್ಸಿಯ ಕೆಲಸಕ್ಕೆ ಹೋದರು ಕೂರಿಸ್ಕೊಂಡು ನಿಮಗೆ ಕೆಲಸ ಮಾಡಬೇಕು ಅಂದರೆ ಬಂದುಬಿಡಿ J D J D S ಬಿಟ್ಟು ಕಾಂಗ್ರೆಸ್ಗೆ ಏನು ಬೇಕೋ ಮಾಡಿಕೊಡ್ತೀವಿ, ಪಕ್ಷಕ್ಕೆ ಬರೋದ್ರೆ ಎಷ್ಟು ಕೋಟಿ ಬೇಕು ಹೇಳಿ, ಇದನ್ನೆಲ್ಲ ಪ್ರತಿನಿತ್ಯ ಚರ್ಚೆ ಮಾಡ್ತಾಯಿದ್ದೀರಲ್ಲ, ಯಾವ ಕಾರಣಕ್ಕೆ ಮಾಡ್ತಾಯಿದ್ದೀರಿ?
ಹ್ಮ್ ಹ್ಮ್
ವಿರೋಧ ಪಕ್ಷ ಉಳಿಸ್ಲಿಕ್ಕೆ ಮಾಡ್ತಾಯಿದ್ದೀರಾ? ಸಿದ್ದರಾಮಯ್ಯವ್ರು ಹೇಳೋರಲ್ಲ ವಿರೋಧ ಪಕ್ಷ ಉಳಿಬೇಕು ಅಂತೇಳಿ, ಮಾಡ್ತಿರೋದೇನು ನೀವು? ಜೆ ಡಿ ಎಸ್ ಮುಗಿಸ್ಬೇಕು ಅನ್ನೋದೇ ತಾನೇ. ಯಾವ ಪಕ್ಷದಿಂದ ಬೆಳ್ಕೊಂಬಂದ್ರಿ, ಯಾರ ನಾಯಕತ್ವದಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀರಿ, ಅದು ಯಾವುದು ನಿಮಗೆ ಕ್ರಿಯೆ ಇಲ್ಲ. ದೇವೇಗೌಡರು ಅವರ ಜೀವನದಲ್ಲಿ ಅವರ ವಿರೋಧಿಗಳನ್ನೂ ಸಹ ಎಂದೂ ಸಹ ಶಾಪ ಕೊಟ್ಟವರಲ್ಲ. ಅವ್ರು ನೆನ್ನೆ ಮೊನ್ನೆ ಹೇಳಿದಂಥ ಉದ್ದೇಶ ಏನು? ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಈಗಿನ ಈ ಸರ್ಕಾರದ ಆ ಒಂದು ದಬ್ಬಾಳಿಕೆಗಳು, ಅಕ್ರಮಗಳು, ಇದೆಲ್ಲದರ ಹಿನ್ನೆಲೆಯಲ್ಲಿ ಅವರ ನಡವಳಿಕೆಯಿಂದಲೇ ನಾಡಿನ ಜನತೆ ಸಮಾಪ್ತಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಪಾಪ ನಮ್ಮ ಉಪಮುಖ್ಯಮಂತ್ರಿಗಳು ದಿನ ನೂರ ಮೂವತ್ತೈದು ವರ್ಷದ ಇತಿಹಾಸ ಇರೋ ಪಕ್ಷ ಅಂತ ಹೇಳ್ತಾರಲ್ಲ, ಅವತ್ತಿನ ಗಾಂಧಿ ಗಾಂಧೀಜಿಯವ್ರ ಕಾಲದಲ್ಲಿ ಇದ್ದಂಥ ಇತಿಹಾಸ ಬೇರೆ, ಈಗಿನ ಇತಿಹಾಸ ಏನೇ ಇವ್ರದ್ದು. ಅವತ್ತು ಸ್ವಾತಂತ್ರ್ಯ ತರಬೇಕಾದ್ರೆ congress ಪಕ್ಷದಲ್ಲಿದ್ದಂಥ ಹಲವಾರು ಹಿರೀಕರು ಅವರ ಮನೆಯ ಆಸ್ತಿಗಳನ್ನು ಮಾರಾಟ ಮಾಡಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರೋರು, ಸಂಪೂರ್ಣ ಜೀವನ ತೆಗೆದಿರ್ತಕ್ಕಂಥವ್ರು. ಇವ್ರು ಮಾಡ್ತಿರೋದೇನು? ಈಸ್ಟ್ ಇಂಡಿಯಾ ಕಂಪನಿ ಬಂದು ದರೋಡೆ ಮಾಡೋಗಿದ್ದಲ್ಲ, ಆ ದರೋಡೆ ಕೆಲಸನ ಇವ್ರು ಮುಂದುವರ್ಸ್ಕೊಂಡು ಹೊರಟವರಲ್ವೇ? ಬೇಕಾದಷ್ಟು ಪ್ರಕರಣಗಳು ನಿಮ್ಮ ಮುಂದೆ ಇಡ್ಬೋದು. ಆ ಇತಿಹಾಸ ಇದ್ದಂಥ congress ಬೇರೆ, ಈ ಇತಿಹಾಸ ಇರ್ತಕ್ಕಂಥ ಈಗಿನ congress ಬೇರೆ. ಅದನ್ನು ಯಾರು ಹೇಳಬೇಕಾಗಿಲ್ಲ ಅವರಿಗೆ.
ಸರ್ ಇಪ್ಪತ್ತೆಂಟು
ಸರ್, ಸಿ ಟಿ ರವಿ ಅವರು ಭೇಟಿಯಾಗಿದ್ರು ಇವತ್ತು.
ಏನೋ ಮುಂದೆ ಪ ಜಾಯಿಂಟಾಗಿ ಕೆಲಸ ಮಾಡಬೇಕಲ್ಲ, ಅದಕ್ಕೆ ಹಲವಾರು ವಿಷಯಗಳು ಚರ್ಚೆ ಮಾಡಿದ್ದೇವೆ.
ಅಲ್ಲ, ಯಾವುದೋ ಎರಡು ಕ್ಷೇತ್ರದ ಬಗ್ಗೆ ಚರ್ಚೆ ಆಯ್ತು, ಬೆಂಗಳೂರು ಉತ್ತರದ.
ಏನು ಎಲ್ಲರೂ ಭೇಟಿ ಮಾಡ್ತಾರೆ. ಈಗ ಅಂಥ ಸಮಯ ಬಂದು Sumalatha ಅವ್ರನ್ನೂ ಭೇಟಿ ಮಾಡ್ತೀನಿ. ಅವರು ಬಿ ಜೆ ಪಿನಲ್ಲೇ ಮುಂದುವರಿಯೋದಾದರೆ ಬಿ ಜೆ ಪಿಯ ಪರವಾಗಿ ಅವರಿದ್ದರೆ ಅವ್ರನ್ನೂ ಭೇಟಿ ಮಾಡ್ತೀನಿ. ಏನು ನಾವೇನು ಇಲ್ಲಿ ಇಂಥ ಕ್ಷೇತ್ರದಿಂದ ನಾವು ನಿಲ್ತೀವಿ ಅಂತ ಹೇಳಿದ್ದೇವಾ? ಇಲ್ಲ ಇಂಥವ್ರಿಗೆ ತೊಂದರೆ ಕೊಟ್ಟು ನಿಲ್ಲಬೇಕು ಅಂತ ಇದ್ದೇವಾ? ಯಾವುದು ಇನ್ನೂ ನಾವು ಚರ್ಚೆನೇ ಮಾಡಿಲ್ಲ. ಇವೆಲ್ಲ ಪ್ರಾರಂಭಿಕ ಹಂತದಲ್ಲಿರ್ತಕ್ಕಂಥದ್ದು. ಈಗ ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥ, ಜೆ ಡಿ ಎಸ್ ಪಕ್ಷದಲ್ಲಿರ್ತಕ್ಕಂಥವ್ರು ನಾವು ಒಟ್ಟಾಗಿ ಒಂದು ಸೌಹಾರ್ದತೆಯಿಂದ ಏನು ಕೆಲಸ ಮಾಡಬೇಕು, ಎಲ್ಲರ ಜೊತೆ ಕೂತು ಚರ್ಚೆ ಮಾಡೋಣಂತೆ.
ಸರ್, ಮುಂದಿನ ಲೋಕಸಭೆಯಲ್ಲಿ ಇಪ್ಪತ್ತೆಂಟು ಸ್ಥಾನ ಅಂತ ಹೇಳಿದ್ರಿ, ಆ ಇಪ್ಪತ್ತೆಂಟು ಸ್ಥಾನದಲ್ಲಿ ಕುಮಾರಸ್ವಾಮಿ ಅವರು ಇರ್ತಾರಾ?
ಅದಕ್ಕೇನು ವಿಷಯ? ಹ್ಞೂ ಅದು ನೋಡೋಣ ಬ್ರದರ್, ನಾನಿನ್ನೂ ನಿಲ್ಲಬೇಕು ಅನ್ನೋ ತೀರ್ಮಾನ ಎಲ್ಲೂ ಮಾಡಿಲ್ಲ. ಆದರೆ ನೀವೇ ಬಯಸ್ತಾ ಇದ್ದೀರಿ, ಚಿಕ್ಕಬಳ್ಳಾಪುರದಲ್ಲಿ ನಿಲ್ತಾನಂತೆ, ತುಮಕೂರಲ್ಲಿ ನಿಲ್ತಾನಂತೆ, ಮಂಡ್ಯದಲ್ಲೆಲ್ಲ ಕ್ಲಿಯರೇ ಆಗಿ ಹೋಗಿದೆಯಂತೆ, ಬೆಂಗಳೂರು ಗ್ರಾಮಾಂತರ ಅಂತ, ಅಲ್ಲಿ ಪಾಪ ಅವ್ರು ಬೇರೆ ನಿದ್ದೆಗೆಡ್ತಾವ್ರೆ, ಇದೆಲ್ಲ ನಡೀತಾ ಇದೆ. ಆ ಸಮಯ ಬಂದಾಗ ಹೇಳೋಣ.
Thank you, thank you sir.
Thank you.
Thank you.